Hi guys, welcome to Ayisha Aishu channel. And ಇವತ್ತು ಮಳೆ ಬಂದಿದ್ದಕ್ಕೆ ನಮಗೆ ಸ್ಕೂಲಿಗೆ ರಜೆ ಸಿಕ್ತು. ಇವತ್ತು ಅಮ್ಮ ಫಿಶ್ ತಗೊಂಡಿದ್ರು, ಅದ್ರಲ್ಲಿ ಫಿಶ್ ಎಗ್ ಇತ್ತು. ಅಮ್ಮ ಒಂದು ಎಗ್ ರೆಸಿಪಿ ಹೇಳ್ಕೊಟ್ರು ಆ್ಯಂಡ್ ಆ ಎಗ್ ರೆಸಿಪಿ ಮಾಡಕ್ಕೆ ಹೋಗ್ತಿದ್ದೀನಿ. Let's go. ಈ ಐಟಮ್ಸ್ ಹಾಕಿ ನಾನು ಫ್ರೈ ಮಾಡ್ತಿದ್ದೀನಿ. ಇದೇ ಫಿಶ್ ಎಗ್. ಈಗ ಗ್ಯಾಸಲ್ಲಿ ಒಂದು ಪ್ಯಾನ್ ಇಟ್ಟು ಒಗ್ಗರಣೆ ಹಾಕಿ ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ತಿದ್ದೀನಿ. ಅಮ್ಮ ಫಿಶ್ ಮಸಾಲ ಮಾಡಿಟ್ಟಿದ್ರು, ಅದರಲ್ಲಿ 2 ಟೇಬಲ್ ಸ್ಪೂನ್ ಮಸಾಲ ಹಾಕ್ತಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಮಸಾಲ ಸ್ಮೆಲ್ ಹೋದ್ಮೇಲೆ ಅದಕ್ಕೆ ಫಿಶ್ ಎಗ್ಸ್ ಹಾಕ್ತಿದ್ದೀನಿ. ನಂತರ ಅದನ್ನು ಮಿಕ್ಸ್ ಮಾಡಿ ಬೇಯಕ್ಕೆ ಇಡ್ತಾ ಇದ್ದೀನಿ.
ಇದಾಯ್ತಾ ಬೇಕಾ ಬೈಕ್ ಇದೆ, ಈ ಬೈಕ್ ಇದೆ.
ಗ್ಯಾಸ್ ಸ್ಲೋ ಮಾಡಿದೆ.
Hi guys, ಒಂದು
ಆಯ್ತು. ಈಗ ಓಪನ್ ಮಾಡಿ ನೋಡೋಣ ಬನ್ನಿ. ವಾವ್, ಚೆನ್ನಾಗಾಗಿದೆ ಅಲ್ವಾ? ಹಾಗೇನೆ ಟೇಸ್ಟಿನೂ ಇದೆ. ನೀವು ಒಮ್ಮೆ ಟ್ರೈ ಮಾಡಿ. ಚಪಾತಿಗೆ ಸೂಪರ್ ರೆಸಿಪಿ ಆ್ಯಂಡ್ ಊಟಕ್ಕೂ ಚೆನ್ನಾಗಿರುತ್ತೆ. ಅಮ್ಮ ಬಂದರು, ಫಿಶ್ ಫ್ರೈ ಮಾಡೋಕ್ಕೆ ಇಡ್ತಿದ್ದಾರೆ. ಅದಕ್ಕೆ ಕೊಕೊನಟ್ ಆಯಿಲ್ ಹಾಕ್ತಿದ್ದಾರೆ. ಈಗ ಫ್ರೈ ಮಾಡಕ್ಕೆ ಹಾಕ್ತಿದ್ದಾರೆ ನೋಡಿ. Wow, super and tasty fish fry. Fish fry ಆಗ್ತಾ ಇದೆ. ವಾವ್, ಈ ಕಡೆ ಫಿಶ್ ಎಗ್ ರೆಡಿ ಆಗ್ತಿದೆ. ಮಿಡ್ಲಲ್ಲಿ ಸಾಂಬಾರ್ ರೆಡಿ ಆಗ್ತಾ ಇದೆ. ಇವತ್ತಿದ್ದು ನಮ್ಮ ವೆರೈಟೀಸ್ ನೋಡಿ, ಸೂಪರ್ ಅಲ್ವಾ? ನಮ್ಗಿವತ್ತು ರಜೆ ಸಿಕ್ಕಿದ್ದು ಒಳ್ಳೇದಾಯ್ತು. ಡಿಸಿಗೆ ಸ್ಪೆಷಲ್ thanks. ಹೊರಗಡೆ ಮಳೆ ಬರ್ತಿದೆ ಆ್ಯಂಡ್ ಹೊರಗಡೆ ಊಟ ಮಾಡ್ತಿದ್ದೀವಿ. ಇವತ್ತಿಂದು ಸ್ಪೆಷಲ್ ಡಿಶಸ್ ನೀವು ಟ್ರೈ ಮಾಡಿ ಆಯಿತಾ? Bye guys.